ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇದು ಇನ್ನೊಂದು ವಿಡಿಯೋ ದಾವಣಗೆರೆಯಲ್ಲಿ ಮಾಡಿರೋದು. ಅಂದರೆ ಅವತ್ತು ನೈಟು ಭೋವಿ ಜನೋತ್ಸವ function ಮುಗಿಸ್ಕೊಂಡು ಚಿತ್ರದುರ್ಗದಲ್ಲಿ ಇವಾಗ ದಾವಣಗೆರೆಗೆ ಹೊರಟಿದ್ದೀವಿ. ನೈಟು ರೂಮ್ ಮಾಡಿ ಅಲ್ಲೇ ಸ್ಟೇ ಆಗಿದ್ವಿ. ರೂಮಿಂದನೇ ಇದು ವಿಡಿಯೋ ಮಾಡ್ತಾ ಇರೋದು. ನಾನು ಇನ್ನೂ ರೆಡಿ ಆಗಿಲ್ಲ, ನನ್ನ ಮಗಳು ರೆಡಿ ಆಗ್ತಾಯಿದ್ದಾಳೆ, ನಮ್ಮ ಮನೆಯವರು ಆಲ್ರೆಡಿ ರೆಡಿ ಆಗಿದ್ದಾರೆ. ನಾನೀಗ ನೋಡಿ ರೆಡಿ ಆಗ್ತಾಯಿದ್ದೀನಿ ನಿಧಾನಕ್ಕೇನೆ. 9 ಗಂಟೆಗೆ ಅಲ್ಲಿ ಹೋಗಬೇಕು, ಯಾಕಂದರೆ ನಿನ್ನೆ ಎಲ್ಲ ಫುಲ್ಲು ಟಯರ್ಡ್ ಆಗಿತ್ತು, ಸಿಕ್ಕಾಪಟ್ಟೆ ಬ್ಯಾಕ್ ಪೇನೆಲ್ಲ ಬಂದುಬಿಟ್ಟಿತ್ತು ನನಗೆ. ಅದಕ್ಕೋಸ್ಕರ ಚೆನ್ನಾಗಿ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ಮತ್ತೆ ಫ್ರೆಶ್ ಅಪ್ ಆಗಿ ನಾನು ಸ್ಯಾರಿ ಎಲ್ಲ ಹಾಕ್ಕೊಂಡಿದ್ದೀನಿ ಇಲ್ಲಿಗೆ. ನಿನ್ನೆ ಬೇರೆ ಥರ ಸ್ಯಾರಿ ಹಾಕ್ಕೊಂಡಿದ್ದೆ, ಇವತ್ತು ಬೇರೆ ಥರ ಸ್ಯಾರಿ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಗಳು ನೋಡಿ ಈ ರೀತಿ ರೆಡಿ ಆಗಿದ್ದಾಳೆ. ಫೈನಲ್ ಲುಕ್ಕು ತೋರಿಸ್ತಾ ಇದ್ದೀನಿ. ನಾನು ನನ್ನ ಮಗಳು ಇಬ್ಬರೂ. ನಮ್ಮ ಮನೆಯವರು ಒಂದು ಜೆರಾಕ್ಸ್ ಬೇಕಿತ್ತು, ಆ ಜೆರಾಕ್ಸ್ನ ತೊಗೊಂಬರ್ತೀನಿ, ಅಲ್ಲಿ ಕೆಳಗೆ ಬನ್ನಿ ರೂಮ್ ಡೋರ್ ಲಾಕ್ ಹಾಕ್ಕೊಂಡು ಅಂತೇಳಿ ಅವರು ಕೆಳಗೆ ಹೋಗಿದ್ರು. ನಾನು ಇವಾಗ ರೂಮ್ ಲಾಕ್ ಹಾಕ್ಕೊಂಡು ನಾನು ನನ್ನ ಮಗಳು ಇಬ್ಬರು ರೆಡಿಯಾಗಿ ಹೋಗ್ತಾಯಿದ್ದೀವಿ. ಕೆಳಗಡೆ ಹೋಗ್ತೀವಿ, ಅಷ್ಟರಲ್ಲಿ ನಮ್ಮ ಮನೆಯವ್ರು ಬರ್ತಾರೆ ಕ್ರಾಸ್ಗೆ. ಈಗ ಕೆಳಗಡೆ ಹೋಗಬೇಕು, ನಮ್ಮ ಮನೆಯವ್ರು ಅಲ್ಲಿಗೆ ಬರ್ತಾರೆ. ಅವ್ರು ಬಂದ ತಕ್ಷಣ ನಾವು ತಿಂಡಿ ತಿನ್ನಬೇಕು. ಫಸ್ಟು ತಿಂಡಿ ತಿನ್ಕೊಂಡೆ ಆಮೇಲೆ ಹೊರಟ್ವಿ, ಇಲ್ಲಾಂದರೆ ಅಲ್ಲೋದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ನಮಗೆ ತಿಂಡಿ ತಿನ್ನೋಕೆ ಟೈಮ್ ಸಿಕ್ಕಲ್ಲ ಅಂದ್ಬಿಟ್ಟು. ಈಗ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಸ್ಟೆಪ್ಸಲ್ಲೇ ಹೋಗೋಣ ಅಂತಂದೆ. ಮಮ್ಮಿ ನನ್ನ ಕೈಲಿ ಆಗಲ್ಲ ಬಾ ಇಳಿಯೋಕ್ಕೆ, ಈ ಬಟ್ಟೆ ಬೇರೆ ಹಾಕ್ಕೊಂಬಿಟ್ಟಿದ್ದೀನಿ, ಲಿಫ್ಟಲ್ಲೇ ಹೋಗೋಣ ಅಂಥೇಳಿ ನಾವು ಲಿಫ್ಟಲ್ಲೇ ಹೋದ್ವಿ. ಈಗ ತಿಂಡಿ ತೊಗೊಂಡಿದ್ದೀವಿ. ನನ್ನ ಮಗಳು ಪುಳಿಯೋಗರೆ ಭಾವಿಸ್ಕೊಂಡಿದ್ದಾಳೆ ಹೋಟ್ಲಲ್ಲಿ ಪುಳಿಯೋಗರೆ ತಿಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪುಳಿಯೋಗರೆ ಮತ್ತು ಚಟ್ನಿ ತೊಗೊಂಡಿದ್ದಾಳೆ ಅವಳು. ನಾವು ಅಕ್ಕಿ ಇಡ್ಲಿನ ತೊಗೊಂಡ್ವಿ. ಬೇರೆ ಬೇರೆದೆಲ್ಲ ತಿಂದರೆ ಒಂಥರ ಹೊಟ್ಟೆಲೆಲ್ಲ ತೊಳಸ್ದಂಗೆ ಆಗುತ್ತೆ ನನಗೆ, ಅದಕ್ಕೋಸ್ಕರ ನನಗೆ ಇಡ್ಲಿನೇ ಸಾಕು ಅಂತ ಅಕ್ಕಿ ಇಡ್ಲಿ ತೊಗೊಂಡಿದ್ದೀನಿ. ನಮ್ಮನೆಯವರು ಅದೇ ಸಾಕು ಅಂತ ಅದನ್ನೇ ತೊಗೊಂಡ್ರು. ನಮ್ಮ ಕಾವ್ಯ ಅಂತೂ ಭಾವಿಸ್ಕೊಂಡು ತೊಗೊಂಬಿಟ್ಲು <laughs> ಪುಳಿಯೋಗರೆನ. ಮಮ್ಮಿ ಟೇಸ್ಟ್ ನೋಡು ಚೆನ್ನಾಗೈತೆ, ಟೇಸ್ಟ್ ನೋಡು ಅಂತ ಇದ್ಲು. ಅದರಲ್ಲೂ ಒಂದು ಸ್ವಲ್ಪ ಟೇಸ್ಟ್ ನೋಡಿದ್ವಿ. ನಮ್ಮನೆಯವರು ಇನ್ನೊಂದು ಸಲ ಇಡ್ಲಿ ಸಾಕಾಗಿಲ್ಲ ಅಂದ್ಬಿಟ್ಟು ಪುಳಿಯೋಗರೆ ತೊಗೊಂಡ್ರು ಅವರೂ. ಈಗ ಹೋಗ್ತಾಯಿದ್ದೀವಿ ನೋಡಿ, ಇಲ್ಲಿ ಕನ್ನಡ ಕೌಸ್ತುಭ ಸಮಾರಂಭಕ್ಕೆ ಬಂದ್ವಿ ನಾವು. ಎಲ್ಲರೂ ಆಲ್ರೆಡಿ ಬಂದು ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ, ನಮ್ಮದೇ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಬಂದು ಈಗ ನೋಡಿ ಒಂದು ಫೋಟೋ ಎಲ್ಲ ವೀಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ ನಾನು. ಕಾವಿನ ಫೋಟೋಗಳೆಲ್ಲ ತೆಗಿತಾ ಇದ್ದೀನಿ. ಇಲ್ಲಿ ಒಂದು ದೇವರಿತ್ತು, ಇದು ಯಾವ ದೇವರು ಅಂತ ನನಗೆ ಗೊತ್ತಿಲ್ಲ. ಕನ್ನಡ ಕೌಸ್ತುಭ ಅಂತ ಇದು ಫಂಕ್ಷನ್ ಮಾಡ್ತಾ ಇರೋದು. ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ, ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಇದು ಥಿಯೇಟ್ರಲ್ಲಿ ಮಾಡ್ತಾ ಇರೋದು.
ಸಮಾರಂಭನ ಇಟ್ಕೊಂಡಿರೋದು. ಸಿಕ್ಕಾಪಟ್ಟೆ ಜನ ಅಂದರೆ ಜನ. ಒಳಗಡೆ ಹೋಗಿ ತೋರಿಸ್ತೀನಿ, ಅಲ್ಲೂ ಕೂಡ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು, ಅಲ್ಲೂ ಕೂಡ ತೋರಿಸ್ತೀನಿ. ಒಂದು ಮ್ಯೂಸಿಕ್ ಕೊಡ್ತೀನಿ ಇದಕ್ಕೆ, ಯಾಕಂದರೆ ತುಂಬ ಲೆಂತಿ ಇದೆ ವಿಡಿಯೋ, ಅದಕ್ಕೋಸ್ಕರ ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ. ಅದಕ್ಕೆ ಒಂದು ಮ್ಯೂಸಿಕ್ ಕೊಡ್ತೀನಿ, ಸ್ವಲ್ಪ ದೂರ ಮ್ಯೂಸಿಕ್ ಕೊಡ್ತೀನಿ, ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ. ಅಲ್ಲಿ ರಿಜಿಸ್ಟ್ರೇಷನ್ ಎಲ್ಲ ಆದಮೇಲೆ ನನ್ನ ಮಗಳನ್ನ ಕರೆದು ಆರತಿ ಮಾಡಿ ಬೊಟ್ಟೆಲ್ಲ ಇಟ್ಟು ಮತ್ತು ಕೈಗೆ ಕಂಕಣ ಎಲ್ಲ ಕಟ್ಟಿ ಆಮೇಲೆ ಸ್ಟೇಜ್ ಮೇಲೆ ಕರ್ಕೊಂಡೋಗಿದ್ದು ಅವಳನ್ನು. ಒಬ್ಬೊಬ್ರಿಗೆ ಒಂದೊಂದು ಸಲ ಈ ರೀತಿ ಮಾಡಿದ್ದಾರೆ ನೋಡಿ. ಇಲ್ಲಿ ಪ್ರೈಸೆಲ್ಲ ಕೊಟ್ಟಿದ್ದಾರೆ ಆಲ್ರೆಡಿ. ಅದಕ್ಕೆ ಫ್ರೇಮ್ ಎಲ್ಲ ಅವರೇ ಹಾಕಿಸ್ಕೊಡ್ತಾರೆ ಬರಬೇಕಾದ್ರೆ. ನಾವು ಜನ ಇದ್ದರು ಅಂತ ಹೇಳ್ಬಿಟ್ಟು ನಾವು ವಾಪಸ್ ಬಂದ್ಬಿಟ್ವಿ. ಈಗ ನೋಡಿ ಕಳಸ ಎಲ್ಲ ತೊಗೊಂಬರ್ತಾ ಇದ್ದಾರೆ. ಕಳಸದ ಮುಖಾಂತರ, ಸ್ಟೂಡೆಂಟ್ಸ್ ಮುಖಾಂತರ ಇಲ್ಲಿ ದೊಡ್ಡ ದೊಡ್ಡವರೆಲ್ಲ ಏನಿದ್ದಾರೆ ಅವ್ರ ಹಿಂದೆ ಅವ್ರನ್ನ ಕರ್ಕೊಂಬರೋ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಸ್ಟೇಜ್ ಮೇಲಕ್ಕೆ. ನಾವೆಲ್ಲ ಹಂಗೆ ನೋಡಿಕೊಂಡು ವಿಡಿಯೋ ಮಾಡ್ಕೊಳ್ತಾ ಇದ್ವಿ ಒಂದು.
ಅದಾದ ಮೇಲೆ ಇಲ್ಲಿ ಜನ ನೋಡಿ, ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಒಂದು ಚೇರ್ಗಳು ಖಾಲಿ ಇರಲಿಲ್ಲ. ಅಷ್ಟು ದೊಡ್ಡ ಥಿಯೇಟ್ರಲ್ಲಿ ಒಂದು ಚೇರ್ಸು ಖಾಲಿ ಇರಲಿಲ್ಲ. ಒಬ್ಬೊಬ್ಬರು ಮನೆಗೆ 3, 4 ಜನ, 6 ಜನ ಈ ಥರ ಬಂದಿದ್ದಾರೆ. ಈಗ ದೀಪ ಹಚ್ಚೋ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಎಲ್ಲ ದೊಡ್ಡ ದೊಡ್ಡವರೆಲ್ಲ ಸೇರಿಕೊಂಡು. ಸ್ಟೇಜ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಅಲಂಕಾರ ಮಾಡಿದರು. ಆ ಕಡೆ ಒಬ್ಬರು, ಈ ಕಡೆ ಒಬ್ಬರು ಕೂರಿಸಿ ಸನ್ಮಾನ ಮಾಡೋದು ಅನ್ನೋ ಥರ ಎರಡೂ ಕಡೆ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಮಕ್ಕಳು ಅಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ ಅಂತೇಳಿ ಎರಡೂ ಕಡೆ ಈ ರೀತಿ ಮಾಡ್ಕೊಂಡಿದ್ದಾರೆ. ಇಲ್ಲೂ ಅಷ್ಟೇ ವರ್ಷ ವರ್ಷ ಮಾಡ್ತಾರಂತೆ, ಸನ್ಮಾನೋತ್ಸವನ ಇಟ್ಕೊಂಡಿದ್ದಾರೆ ಇಲ್ಲೂ ಕೂಡ. ಕನ್ನಡ ಕೌಸ್ತುಭ, ಕನ್ನಡದಲ್ಲಿ ನಮ್ಮ ಕನ್ನಡ ಅಂದರೆ ಯಾರಿಗಿಷ್ಟ ಇರಲ್ಲ ಅಲ್ವಾ? ಕನ್ನಡ ಅಂತಂದರೆ ಎಲ್ಲರೂ ಚೆನ್ನಾಗಿ ಓದೇ ಓದ್ತಾರೆ, ಎಲ್ಲರೂ ಚೆನ್ನಾಗಿ ಮಾರ್ಕ್ಸು ಬಂದೇ ಬಂದಿರುತ್ತೆ ಎಲ್ರದ್ದು. ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಕರೆದು ಸ್ಟೇಜ್ ಮೇಲೆ ಒಬ್ಬೊಬ್ಬರಿಗೆ ಒಂದೊಂದು ಸಲ ಸನ್ಮಾನ ಮಾಡಿಸಿದ್ರು. ಈಗ ಸದ್ಯಕ್ಕೆ ಇನ್ನೂ ಸ್ವಲ್ಪ ಜನ ದೊಡ್ಡ ದೊಡ್ಡವರೆಲ್ಲ ಬರೋರು ಇದ್ದಾರೆ ಅಂತ ಹೇಳಿ ವೆಯ್ಟ್ ಮಾಡಿ ಫಸ್ಟು ದೀಪ ಹಚ್ಚೋ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಇದೆಲ್ಲ ಆದಮೇಲೆ ಮಕ್ಕಳ ಸಮಾರಂಭನ ಇಟ್ಕೊಂಡಿದ್ದಾರೆ. ಅಲ್ಲಿ ಡ್ಯಾನ್ಸು ಮತ್ತು ಬೇರೆ ಪ್ರೋಗ್ರಾಮ್ಗಳು ಏನೂ ಇಲ್ಲ. ಇದರಲ್ಲಿ ಬರೀ ಪ್ರೈಸ್ ವಿತರಣೆ ಅಷ್ಟೇ. ಮಧ್ಯಾಹ್ನಕ್ಕೆ ಮುಗಿದೋಯ್ತು, 1, 1:30, 2 ಗಂಟೆ ಅಷ್ಟರಲ್ಲೆಲ್ಲ ಮುಗಿದೋಯ್ತು ಇಲ್ಲಿ. ಇನ್ನೂ ಮಕ್ಕಳೆಲ್ಲ ಇದ್ದರು, ಅಂದರೆ ನಾವು ಬೇಗ ಮುಗಿಸ್ಕೊಂಡ್ವಿ. ಯಾಕಂದರೆ ನಾವು ಅಲ್ಲಿಂದ ವಾಪಸ್ ಮತ್ತೆ ನಾವು ಊರಿಗೆ ಬರಬೇಕು ಜರ್ನಿ ಮಾಡಿಕೊಂಡು, ಅದಕ್ಕೋಸ್ಕರ ನಾವು ಬೇಗ ಮುಗಿಸ್ಕೊಂಡು ಬಂದ್ವಿ. ಇನ್ನೂ ಸಿಕ್ಕಾಪಟ್ಟೆ ಸ್ಟೂಡೆಂಟ್ಸ್ ಎಲ್ಲ ಇದ್ದರು. ನಾವು ಫಸ್ಟೇ ಹೋಗಿ ಈಸ್ಕೊಂಡು ನಾವು ಅಲ್ಲಿಂದ ಇಮ್ಮಿಡಿಯೇಟ್ ಊಟಕ್ಕೆ ಹೋದ್ವಿ. ಅಲ್ಲೇ ದಾವಣಗೆರೆ ಬೆಣ್ಣೆ ದೋಸೆಗೆ ಅಂತ ಅಂದ್ಬಿಟ್ಟು ಹೋಟ್ಲಿಗೆ ಹೋದ್ವಿ. ಹೋಟ್ಲಲ್ಲಿ ಊಟ ಮಾಡಿಕೊಂಡು, ಊಟ ಅನ್ನೋದಕ್ಕಿಂತ ತಿಂಡಿ ಅಂತಲೇ ಹೇಳ್ಬೋದು. ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ಯಾರಿಗಿಷ್ಟ ಇರಲ್ಲ ಅಲ್ವಾ? ಅಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಫೇಮಸ್ಸು ಬೆಣ್ಣೆ ದೋಸೆ ಅಂದ್ರೇ. ಅಲ್ಲಿ ದೋಸೆ ತಿಂದ್ಕೊಂಡು ಮತ್ತು ಅಲ್ಲಿಂದ ನಾವು ಇಮ್ಮಿಡಿಯೇಟು ಒಂದು ಬಸ್ ಹತ್ತಿದ್ವಿ. ಬಸ್ಸಲ್ಲಿ ಒಬ್ಬರು ಜನನೇ ಇರಲಿಲ್ಲ, ಖಾಲಿ ಖಾಲಿ ಬಸ್ಸು. ನಾವು ಕಾರೇ ತೊಗೊಂಡೋಗೋಣ ಅಂತ ಅಂದ್ಕೊಂಡ್ವಿ. ಸುಮ್ಮನೆ ಟಯರ್ಡ್ ಆಗುತ್ತೆ, ಯಾಕೆ ಮಲ್ಕೊಂಡು ಹೋಗೋಕ್ಕಾಗಲ್ಲ ನಾವು, ಮತ್ತು ರೆಸ್ಟ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಟಯರ್ಡ್ ಆಗುತ್ತೆ. ಆಮೇಲೆ ಅದ್ರ ಮಧ್ಯೆ ಜಾಸ್ತಿ ಖರ್ಚು ಬೇರೆ ಬರುತ್ತೆ. ಸುಮ್ಮನೆ ಏನಕ್ಕೆ ಸುಮ್ಮನೆ ದಂಡವಾಗಿ ಖರ್ಚಿಟ್ಕೊಂಡು ಹೋಗಬೇಕು ಅಂದ್ಬಿಟ್ಟು ನಾವು ಆರಾಮಾಗಿ ಬಸ್ಸಲ್ಲೇ ಹೋಗಿ ಬಸ್ಸಲ್ಲೇ ಬರ್ಬೋದಲ್ವ ಅಂತ ಇಲ್ಲಿ ಬಸ್ ಹತ್ತಿದ್ವಿ, ಅಲ್ಲಿ ಇಳಿದ್ವಿ, ಮತ್ತು ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡ್ವಿ, ಮತ್ತು ಅಲ್ಲಿ ದಾವಣಗೆರೆಗೆ ಹೋದ್ವಿ, ಅಲ್ಲಿ ನೈಟು ಸ್ಟೇ ಆದ್ವಿ. ಮಧ್ಯ ಮಧ್ಯದಲ್ಲಿ ಎಲ್ಲೂ ನಮಗೆ ರಿಸ್ಕ್ ಅಂತ ಅನ್ನಿಸ್ಲೇ ಇಲ್ಲ. ಇಲ್ಲಿಂದ ಬಸ್ ಹತ್ತು ಅಲ್ಲಿಳಿ, ಅಲ್ಲಿಂದ ಬಸ್ ಹತ್ತು ಇಲ್ಲಿಳಿ ಅನ್ನೋ ಥರನೇ ಹೋದ್ವಿ. ಆರಾಮಾಗಿ ಜರ್ನಿ ಮಾಡಿದ್ವಿ, ಏನು ತೊಂದರೆನೂ ಆಗಲಿಲ್ಲ ಜರ್ನಿ ಎಲ್ಲ.
ಆದಮೇಲೆ ಮಕ್ಕಳನ್ನೆಲ್ಲ ಸ್ಟೇಜ್ ಮೇಲೆ ಕರೆದು ಸನ್ಮಾನ ಮಾಡ್ತಾಯಿದ್ದಾರೆ. ಒಬ್ಬೊಬ್ಬರಿಗೆ ಮಾಡ್ತಾಯಿದ್ದಾರೆ. ನನ್ನ ಮಗಳು ಒಬ್ಳಿಗೆ ಅಂತಲ್ಲ, ಸಪ್ರೇಟಾಗಿ ಒಬ್ಬೊಬ್ರಿಗೆ ಮಾಡ್ತಾಯಿದ್ದಾರೆ. ಆಮೇಲೆ ಗಿಫ್ಟೆಲ್ಲ ಕೊಡ್ತಾಯಿದ್ದಾರೆ. ಅಲ್ಲಿಂದ ಮುಗಿಸ್ಕೊಂಡು ನಾನು ನನ್ನ ಮಗಳು ಹೊರಟ್ವಿ. ನಮ್ಮ ಮನೆಯವರು ಮುಂದೆ ಹೋಗ್ತಾಯಿದ್ದಾರೆ, ನಾವು ವೀಡಿಯೋ ಮಾಡ್ಕೊಂಡು ಹಿಂದೆ ಹೋಗ್ತಾಯಿದ್ದೀವಿ. ಹಾಗಾಗಿ ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಸ್ವಲ್ಪನೂ ರಿಸ್ಕ್ ಅಂತಲೇ ಅನ್ನಿಸ್ಲಿಲ್ಲ ನಮಗೆ. ಅಷ್ಟು ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ವಿ. ಅದೇ ಸ್ವಲ್ಪ ಕೂತ್ಕೊಂಡು ನನಗೆ ಬ್ಯಾಕ್ ಪೇನ್ ಅನ್ನೋದು ಬಿಟ್ಟರೆ ಓಡಾಡಿದ್ರೆ ಏನೂ ಆಗೋಲ್ಲ. ಸ್ವಲ್ಪ ಜಾಸ್ತಿ ಹೊತ್ತು ಕೂತ್ಕೊಂಡಿರೋದ್ರಿಂದ ಸ್ವಲ್ಪ ಬ್ಯಾಕ್ ಪೇನ್ ಬರ್ತಿತ್ತು ಅಷ್ಟೇ. ಆಮೇಲೆ ರೆಸ್ಟ್ ಮಾಡಿದ್ರೆ ಸರಿ ಹೋಗ್ತಿತ್ತು. ಅಲ್ಲಿಂದ ನೋಡಿ ಹೋಟ್ಲಿಗೆ ಬಂದು ದೋಸೆ ತಿಂತಾಯಿದ್ದೀವಿ. ಇದು ಫೇಮಸ್ಸು ದೋಸೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ದಾವಣಗೆರೆ ಬೆಣ್ಣೆ ದೋಸೆ ಅಂದ್ಬಿಟ್ಟು. ಆಮೇಲೆ ದೋಸೆ ಸಾಕಾಗಲಿಲ್ಲ ಅಂದ್ಬಿಟ್ಟು ಮತ್ತೆ ಸೆಟ್ ದೋಸೆ ತೊಗೊಂಡ್ರು ನಮ್ಮ ಮನೆಯವರು ಒಂದು ಪ್ಲೇಟು. ತಿನ್ಕೊಂಡು ಅಲ್ಲಿಂದ ಇಮ್ಮಿಡಿಯೇಟ್ ಹೊರಟ್ವಿ. ನೈಟ್ 9 ಗಂಟೆ ಅಷ್ಟರಲ್ಲಿ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ.